ಹೆಂಗ್ ಕಾಣಿಸ್ತಿದ್ದೀನಿ?
ಚೆನ್ನಾಗಿದ್ಯಾ ನೋಡು.
Green colour.
Green colour ಅದು, ಡಾರ್ಕ್ ಗ್ರೀನ್ ಕಲರ್. ಹುಡುಗಿ ಹುಡುಗಿಯ ಕಲರ್.
ಒಂದು ಕಬಾಬು ಮೊಟ್ಟೆ.
ಎಲ್ಲಿ ನೋಡು ಕಬಾಬು.
ಇದು
ನೋಡು, ಬಿರಿಯಾನಿ ಕಲಿಸ್ಬೇಕು.
ಇದು ಫೇವ್ರೆಟ್ ಕಬಾಬು.
ಸರಿ, ನಡೀರಿ.
ಬನ್ನಿ.
ಇದು ನಾನು ಮಾಡಿದ್ದು, ಮೇಡಮ್ ಅವ್ರು ತಿಂತಾರೆ.
ಎಲ್ಲ ಇವರೇ ಮಾಡಿರೋದು.
ಸರಿ, ಗೋಸ್ಕರ ಹೊಸ್ತುಡ್ಕು ಮಾಡ್ತಾ ಇದ್ದೀನಿ. ಮಟನ್ ಹುಡುಕ್ತೆ, ಮಟನ್ ಸಿಗ್ಲಿಲ್ಲ, ಅದಕ್ಕೆ ಚಿಕನಲ್ಲಿ ಮಾಡ್ತಿದ್ದೀನಿ. ಇಷ್ಟು ಮಸಾಲ ಹಾಕಿ ಎಷ್ಟೊಂದು ಐಟಮ್ ಮಾಡ್ತೀನಿ ಅಂತ ನೋಡ್ತಾ ಇದ್ದಾರೆ. ಮಾಡೋಣ ಬನ್ನಿ. ಬಿದ್ದೋಯ್ತು ಪೀಸ್ಗಳು. ಇದು ಬಿರಿಯಾನಿಗೆ ಪೀಸ್ಗಳು. ಸೊ ಕಬಾಬ್ ಪೌಡರ್ ಹಾಕ್ತಾ ಇದ್ದೀನಿ. ಬೀಳೋ ಬೀಳೋ, ಬೀಳ್ತಾ ಇಲ್ಲ, ಬೀಳ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೋಬೇಕಿತ್ತು. ಅದೇ ಥರ ಇದಕ್ಕೆ ಪೇಸ್ಟ್ ಇದನ್ನು. ಇದು ಬೀಳ್ತೈತೆ, ಗ್ರೀನ್ ಕಲರ್ ಬರುತ್ತೆ, ಸಖತ್ತಾಗಿರುತ್ತೆ. ಬನ್ನಿ, ಇದ್ರಲ್ಲಿ ತೋರಿಸ್ತೀನಿ. ಇದು ಸ್ವಲ್ಪ ಬಿದ್ದುಬಿಡುತ್ತಲ್ಲಪ್ಪ. ಕಬಾಬ್ ಪೌಡರ್ ಹಾಕಿ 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 ಚೆನ್ನಾಗಿ ಹಾಕ್ಬೇಕು. ಇದು kebab powder, chicken kebab powder, biryani. ಅದಕ್ಕೆ ಹಾಕ್ತಿದ್ದೀನಿ ಚಿಕನ್ ಹಾಕಿ. ಇನ್ನು ಚೆನ್ನಾಗಿ ಹಾಕ್ಬೇಕು. ಈ ಥರ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಇವಾಗ ಚೆನ್ನಾಗಿ. ಹಿಂಗಾಗುತ್ತೆ. ಮತ್ತೆ ನೋಡಿ, ಮೇಡಮ್ ಬರೋ ಅಷ್ಟ್ರಲ್ಲಿ ಮಾಡೋಣ ಅಂತ ಇಲ್ಲೆಲ್ಲ ಚೆಲ್ಕೊಂಡು ಇಲ್ಲಿ ಬಿರಿಯಾನಿ ರೆಡಿ ಆಯ್ತಾ ಇದೆ ಇನ್ಸ್ಟೆಂಟ್. ನನ್ನ ಅವಸ್ಥೆ ಬೇಡ. ಇವಾಗ ರೈಸ್ ಹಾಕಬೇಕು ಬಿರಿಯಾನಿಗೆ. ಹೇರ್ ಸ್ಟೈಲೆಲ್ಲ ಹೆಂಗಾಗಿದೆ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ರೈಸ್ ಹಾಕ್ತಿದ್ದೀನಿ. ಈ ಕಡೆ ರೈಸು, ಈ ಕಡೆ ಎಣ್ಣೆ ಬಿಸಿ ಆಗ್ತಿದೆ. ಈರುಳ್ಳಿ ಹಾಕ್ಬೇಕು ಅಲ್ಲಿಗೆ. ಹಾಕ್ತೀನಿ ಹಾಕ್ತೀನಿ, ಎಲ್ಲ ಹಾಕ್ತೀನಿ. ಮೇಡಮ್ ಅವ್ರು ಬಂದ್ಬಿಟ್ಟು ತಿಂತಾರೆ ಚೆನ್ನಾಗಿ. ಅದೊಂದು ಸತಿ ಕಲಿಸ್ಬಿಟ್ಟು ಕುಕ್ಕರ್ ಮುಚ್ಚಿದ್ರೆ ಆಯಿತು. ಇನ್ನೊಂದು ಕುದಿ ಬರಬೇಕು. ಅಯ್ಯೋ, ಜಾಸ್ತಿ ಹಾಕ್ಬಿಟ್ಟಿದ್ದೀವಿ ಅನ್ಸುತ್ತೆ. ಸೊ ಇದಕ್ಕೆ ಈರುಳ್ಳಿ ಹಾಕ್ತಿದ್ದೀನಿ. ಚಟಪಟ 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 ಚಟಪಟ.
ಇನ್ನೊಂದು ಕೈ ನೋಡಿ, ರೆಡಿಯಾಗಿದೆ. ರೈಸ್ ಹಾಕಿದ್ದೀನಿ, ಈಗ ಮುಚ್ಚೋದು. ಒಳ್ಳೆ ದಮ್ ಬಿರಿಯಾನಿ ಬಂದಂಗೆ ಬರುತ್ತೆ, ನೋಡ್ತಾ ಇರಿ ಲಾಸ್ಟಿಗೆ. ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗಾಗಿದೆ. ಇವಾಗ ಗ್ರೇವಿಗೆ ಬೇಕಾಗಿರೋ ಚಿಕನ್ ಹಾಕ್ತಾ ಇದ್ದೀನಿ. ಚಿಕನ್ ಹಾಕಾದ್ಮೇಲೆ ಏನು ಹಾಕ್ಬೇಕು ಹೇಳಿ? ಅರಿಶಿನ. ಅರಿಶಿನಾಗ ಏನು ಹಾಕ್ತಿದ್ದೀನಿ? ಕೃಷಿ ಅವ್ರದ್ದೇ ಅರಿಶಿನ ಪುಡಿ ಐತೆ, ಅದೊಂದು ಸ್ವಲ್ಪ ಹಾಕ್ತಿದ್ದೀನಿ. ಅಯ್ಯೋ, ಇಲ್ಲಿ ಇಲ್ಲಿ ಹಾಕ್ತಿದ್ದೀನಿ. ಹಾಕಾಯ್ತು, ಎಲ್ಲ ಹಾಕ್ಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕಲಸಾದ್ಮೇಲೆ ಈ ಥರ ಕಾಣಿಸುತ್ತೆ. ಚೆನ್ನಾಗಿದ್ಯಾ? ಚೆನ್ನಾಗಿದೆ. ಇವಾಗ ಕಬಾಬ್ ಹಾಕ್ಬೇಕು. ಇಲ್ಲಿ ಎಣ್ಣೆ ಇದೆ, ಆಟ ಆಡೋದು ಬೇಡ, ಕಲಿಸ್ಬಿಟ್ಟು ಹಾಕೋಣ. ಕಷ್ಟ ಇದೆ. ಇಲ್ಲಿ ಗ್ರೇವಿ ಆಯ್ತೈತೆ, ಸಿಮ್ ಮಾಡ್ಬಿಡ್ತೀನಿ ತಡೀರಿ. ಹಾಕ್ಬೇಕು, ಸೀರ್ ಹೋಗ್ಬಿಟ್ರೆ. ಫಸ್ಟು ಚಿಚ್ಚಿ ಚಿಚ್ಚಿ ಲೆಗ್ ಪೀಸ್ ಒಂದು. ಯಾವನೋ ಒಬ್ಬ ಎಣ್ಣೆ ಒಳಗೆ ಕೈ ಹಾಕ್ತಿದ್ದ, ನಾನು ಹಂಗೆ ಹಾಕ್ಬಿಡ್ಲಾ? ನಾಳೆಯಿಂದ ಕಬಾಬೇ ತಿನ್ನಂಗಿರಲ್ಲ ಅವಾಗ. ಹಾಕ್ಸಿದ್ದೆ. ಈ ಕಡೆ ಗ್ರೇವಿ ಆಲ್ಮೋಸ್ಟ್ ರೆಡಿ ಆಗಿದೆ. ಸಖತ್ತಾಗಿದೆ ಅಲ್ಲ? ನೋಡಿ ಹೆಂಗಿದೆ. ಲೆಗ್ ಪೀಸು ಬದ ಇಲ್ಲ. ಈ ಕಡೆ ಕಬಾಬು, ಈ ಕಡೆ ಗ್ರೇವಿ, ಅಲ್ಲಿ ಬಿರಿಯಾನಿ ರೆಡಿ ಆಗಿದೆ.
ಏನಿದು?
ತಗೋ, ಹಾಕೋಬಾ ಬೇಗ.
ಏನ್ ಮಾಡ್ತಿದ್ದೀರಾ?
ಹೋಗಿ ಹಾಕೋಬಾ, ಹೇಳ್ತೀನಿ.
ಸರಿ, ಹಾಕ ಬರ್ತೀನಿ.
ಸರಿ.
ಹೆಂಗ್ ಕಾಣಿಸ್ತಿದ್ದೀನಿ?
ಚೆನ್ನಾಗಿದ್ಯಾ ನೋಡು.
Green colour.
Green colour, ಅದು ಡಾರ್ಕ್ ಗ್ರೀನ್ ಕಲರ್. ಹುಡುಗಿ ಹುಡುಗಿ ಆ ಕಲರ್.
ಒಂದು ಕಬಾಬು ಮೊಟ್ಟೆ.
ಎಲ್ಲಿ ನೋಡು ಕಬಾಬು.
ಇದು
ನೋಡು, ಬಿರಿಯಾನಿ ಕಲಿಸ್ಬೇಕು.
ಸ್ಪೆಷಲ್ ಇದು ಕಲರ್ ಕಲರು ಈ ತರ.
ಕಲಿಸ್ಬೇಕು, ತಗೊಳ್ಳಿ. ಹಾ, ಹೊಸ್ತೊಡ್ಕು ಕಣೆ ಇವತ್ತು ದಡ್ಡಿ.
ಮತ್ತೆ ಹೇಳ್ಬೇಕು ತಾನೇ, ನಾನು ಬರ್ತಿದ್ದೆ ಸ್ವಲ್ಪ ಬೇಗ. ಇಬ್ರು ಒಟ್ಟಿಗೆ.
ಕೆಲ್ಸು ಬರೀ ಲೆಗ್ ಪೀಸ್ ಇದೆ ಅದ್ರೊಳಗೆ.
ಕಲಿಸ್ತೈತೆ.
ಲೆಗ್ ಪೀಸ್ನೇ ಕೆಲಸ ಆಗ್ತಾವಳೆ ಫ್ರೆಂಡ್ಸ್ ಇವಳು. ಬಿಡು, ನಾನು ಕಳಿಸ್ತೀನಿ, ಹೋಗಿ ಕೂತ್ಕೋ.
ನೀವು ಬಡಿಸ್ತೀರಾ?
ತಗೊಬರ್ತೀನಿ. ಕಬಾಬ್ ನೋಡು ಹಿಂಗೆ ಕಬಾಬ್.
ಎಲ್ಲಿ ನನ್ನ ಫೇವ್ರೆಟ್ ಕಬಾಬು?
ಸರಿ, ನಡೀರಿ.
ಬನ್ನಿ.
ಸೆಕೆ ಐತೆ. ಲಂಗೋಟಿ ಒಳಗಡೆ ಹಾಕತ್ತಿದ್ದೀನಿ.
Thank you ಮುಂಚೆನೆ.
ಈ ಕಡೆ ಸೈಡ್ ಉಪ್ಪು ಹಾಕೋದು ಗೊತ್ತಿಲ್ಲ.
ಇಲ್ಲ ಇಲ್ಲ.
ಉಪ್ಪು.
ಹಾಂ.
ಇದು
ತೋಲಿ ಕಬಾಬು ಇನ್ನೊಂದೆರಡು ತಿನ್ನಿ, ಚೆನ್ನಾಗಿದೆ.
ಸಾಕು ಬಿಡಿ, ಅಷ್ಟೊಂದು ಹಾಕ್ಬೇಡಿ.
ತಗೊಳ್ಳಿ, ಇದೊಂದು ಸಣ್ಣದು. ಈರುಳ್ಳಿ ಎಷ್ಟೋ ನಿಂಬೇನು
ಸಾಕು ಸಾಕು, ಇಷ್ಟೇ ಸಾಕು. ಆ ಕ್ಯಾಮ್ರಾಗ ಮರೆ ಹಾಕ್ತೀರ ಆಮೇಲೆ.
ಹಾಕ್ಬಿಡ್ತೀನಿ ಸರಿ.
ಸಾಲುತ್ತಾನ ಮೇಲೆ?
ಸಾಲಲ್ಲ, ಚಿಕ್ಕ ಚಿಕ್ಕದು ತಂದ್ಬಿಟ್ಟಿದ್ಯಾ. ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕ ಸಿಕ್ಕಿದ್ದು ನಾನೇನು ಮಾಡೋಣ? Leg piece.
Leg piece.
ಓ, ಲೆಗ್ ಪೀಸ್ ಆಗೋಯ್ತು, ಚೆಲ್ಬಿಟ್ಟೆ.
ತಾಳಿ ತಾಳಿ, ಅದೇನಾಗ ನೆಲ ಒರೆಸಿದ್ವಲ್ಲ.
Next gravy.
Gravy ಎಲ್ಲಿಗೆ ಹಾಕ್ತೀರಾ? ಇಲ್ಲೇ ಹಾಕ್ಬಿಡಿ, ಒಂದಕ್ಕೆ ಹಾಕ್ಬಿಡಿ, ಪರವಾಗಿಲ್ಲ.
ಒಂದಕ್ಕೇನೆ ಹಾಕ್ಲಾ?
ಹ್ಞೂ. ಕಲರ್ ಯಾವ ಎಷ್ಟು ಚೆನ್ನಾಗಿದೆ ಅಂದರೆ.
ನೋಡ್ಲಾ ಹೆಂಗೆ ಬಂದಿದ್ಯಾ?
ಟೇಸ್ಟ್ ನೋಡಲ್ಲ ನೀವು ಫಸ್ಟು.
ನೀವು ತಿನ್ನಿ ಫಸ್ಟು. ಹಾಂ.
ಬನ್ರಿ ಒಂಚೂರು. ಮೂಳೆ ಏನೋ ಏನೋ ಗೊತ್ತಿಲ್ಲ ಇದು.
ಹ್ಞೂ.
ತಿನ್ಲಾ?
ಹ್ಞೂ.
ಫಸ್ಟು ಕಬಾಬು. ಏನು ಹಾಕಿ ಮಾಡಿದ್ಯಾ?
ಹೇಗಿದೆ? ತಿನ್ಬೋದಾ?
ಸಖತ್ತಾಗೈತೆ, ಸುಳ್ಳು ಹೇಳ್ತಿಲ್ಲ ನಿಜವಾಗ್ಲೂ.
ಹ್ಞೂ. ಅಲ್ಲೇ ಬರ್ತೀನಿ ತಿನ್ನು.
ಇದು ಸುಡ್ತೈತೆ.
ಹ್ಞೂ.
ಒಂದಕ್ಕಿಂತ ಒಂದು ಚೆನ್ನಾಗೈತೆ.
ಇದು ನಾನು ಮಾಡಿದ್ದು, ಮೇಡಮ್ ಅವ್ರು ತಿಂತಾರೆ.
ಎಲ್ಲ ಇವರೇ ಮಾಡಿರೋದು.
ಸರಿ, ಮೊಟ್ಟೆನೇ ಇಟ್ಟಿರಲಿಲ್ಲ, ಇವಾಗ ಕಂಪ್ಲೀಟ್ ಆಯಿತು.
ಹಾಂ, ಏನೋ ಮಿಸ್ಸಿಂಗ್ ಅನ್ನಿಸ್ತೈತಾ?
ಹ್ಞೂ, ನೋಡು ಹೆಂಗಿದೆ. ಕೊಡು ಮತ್ತೆ. ಅಷ್ಟೊಂದು ಕಷ್ಟಪಟ್ಟಿಲ್ವಾ? ಎಂಜಾಯ್ ಮಾಡಿ.
ಬನ್ನಿ ಇಲ್ಲಿ, ಬನ್ನಿ ಕೂತ್ಕೊಳ್ಳಿ, ಒಂದು ಗುಕ್ ತಿನ್ನಿ ಓಲಿ.
ಹಾಂ,
ನಂಗೊಂದು ಗುಕ್ ತಿನ್ಸಲ್ವಾ?
ಚೆನ್ನಾಗಿದೆ ಎಲ್ಲ, ಎಲ್ಲ ಚೆನ್ನಾಗಿದೆ, ಸಖತ್ತಾಗಿದೆ,
ಹ್ಞೂ ತಿನ್ನು, ತಗೊಳ್ಳಿ, ಟೇಸ್ಟ್ ನೋಡಿ.
ಚೆನ್ನಾಗಿದೆ. ನಮ್ಮ ಮತ್ತೆ ಒಂದು ಫೋಟೋ ತಕ್ಕೋಬೇಕು.
ಒಂದಕ್ಕಿಂತ ಒಂದು ತುಂಬ ಅದ್ಭುತವಾಗಿ ಬಂದಿದೆ.